ಹಲೋ ಎವ್ರಿವನ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂದ್ಕೊಂಡಿನಿ. ಮನೆಯಲ್ಲಿ ಮರಳು ಮರಳಾದಂತಹ ತುಪ್ಪನ ಯಾವ ರೀತಿಯಾಗಿ ಮಾಡೋದು ಅಂತ ಈ ವಿಡಿಯೋನಲ್ಲಿ ನೋಡೋಣ. ನಾನಿಲ್ಲಿ ಒಂದು ವಾರದ ಹಾಲಿನ ಕೆನೆನ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಹಾಲಿನ ಕೆನೆನ 15 ದಿನ 20 ದಿನ ಇಟ್ಟರೂ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಯಾವುದೇ ರೀತಿ ಹಳದಿ ಆಗೋದು, ಹಸಿರಾಗೋದು ಏನೂ ಕೂಡ ಆಗೋದಿಲ್ಲ. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಒಂದು ಅರ್ಧದಷ್ಟು ಹಾಲಿನ ಕೆನೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾಯಿದ್ದೀನಿ. ಒಂದು 2-3 ರೌಂಡು ಮಿಕ್ಸಿ ಮಾಡ್ಕೊಳ್ಬೇಕು ಅದನ್ನು. 2-3 ರೌಂಡ್ ಆದಮೇಲೆ ಒಂದು ಫುಲ್ ಕಪ್ಪಷ್ಟು ನೀರು ಹಾಕ್ಕೊಂಡು ಇವಾಗ ಮೂರನೇ ಬಟನ್ ಸ್ಪೀಡಲ್ಲಿ ಮಿಕ್ಸಿ ಮಾಡ್ಕೊಳ್ಬೇಕು. ಇವಾಗ ನೋಡಿರಿ, ನಮ್ಮ ಬೆಣ್ಣೆ ಬಂದ ಬಿಡ್ತು. ಎಷ್ಟು ಚಲೋ ಬಂದದ, ಫುಲ್ ಗಟ್ಟಿನೇ ಇದೆ ಇದು. ನಾನು ಇದನ್ನು 2 ಸರಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ಬೆಣ್ಣೆ ಕಾಸಿ ತುಪ್ಪ ಮಾಡೋಣ ಬರ್ರಿ. ಇವಾಗ ಬೆಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ಕೈ ಬಿಡಲಾರ್ದಂಗೆ ತಿರುಗಿಸ್ಕೊಳ್ತಾನೆ ಇರಬೇಕು, ಯಾಕಂದ್ರೆ ಬೆಣ್ಣೆ ತಳ ಹಿಡಿಯುತ್ತೆ. ಹಾಗಾಗಿ ಇದನ್ನು ತಿರುಗಿಸ್ಕೊಳ್ಬೇಕು. ಇಷ್ಟು ಕುದಿ ಹತ್ತಿದ ಮೇಲೆ ಒಂದು ಸ್ಪೂನು ಮೆಂತ್ಯಕಾಳು, ಒಂದು ಯಾಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತಿರುಗಿಸ್ಕೊಳ್ಬೇಕು. ನೋಡಿರಿ, ತುಪ್ಪ ಎಷ್ಟು ಚಲೋ ಕುದಿಯಕತ್ತತಿ ಅಂತ. ಇನ್ನೇನು ನಮ್ಮ ತುಪ್ಪ ರೆಡಿ ಆಗೇ ಬಿಡ್ತು ನೋಡ್ರಿ. ಈ ದೊಡ್ಡ ದೊಡ್ಡ ಗುಳ್ಳಿ ಬಂತಂದ್ರೆ ತುಪ್ಪ ರೆಡಿ ಆಯಿತು ಅಂತಲೇ. ಇವಾಗ ನಾನು ಇದನ್ನು ಒಗ್ಗರಣೆ ಹಾಕ್ಕೊಳ್ತೀನಿ. 2 ವೀಳ್ಯದೆಲೆಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಕಲ್ಲು ಉಪ್ಪು. ಈ ತುಪ್ಪಕ್ಕೆ ಒಗ್ಗರಣೆ ಹಾಕಿದ್ರೆ ಭಾಳ ರುಚಿಯಾಗಿರುತ್ತೆ. ವೀಳ್ಯದೆಲೆ ಯಾಕೆ ಹಾಕೋದು ಅಂದ್ರೆ ಕೆಮ್ಮು ಕಫ ಯಾವುದು ಆಗದೇ ಇರಲಿ ಅಂದು ವೀಳ್ಯದೆಲೆನ ಹಾಕ್ತೀವಿ ನೋಡ್ರಿ. ತುಪ್ಪನ ಸೋಸಿದ ಮೇಲೆ ಈ ಎಲೆಯನ್ನು ತಿಂದು ಬಿಡೋದು ನೋಡ್ರಿ, ಭಾರಿ ಮಸ್ತ್ ಇರುತ್ತೆ. ಕರುಮ್ ಕುರುಮ್ ಅಂದು ಮಸ್ತ್ ಅನ್ಸುತ್ತೆ ರೀ ಇದು ತಿನ್ನಲಿಕ್ಕೆ. ನೋಡ್ರಿ, ನಮ್ಮ ತುಪ್ಪ ರೆಡಿ ಆಯಿತು. ಯಾವ ರೀತಿಯಾಗಿ ಮರಳು ಮರಳಾಗಿ ಬಂದಿದೆ ಅಂತ ನೀವು ಒಮ್ಮೆ ಟ್ರೈ ಮಾಡಿರಿ ಈ ರೀತಿ ತುಪ್ಪ ಕಾಸೋದನ್ನು. ತುಂಬಾ ರುಚಿಯಾಗಿರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.